ನನ್ನ ಕಡೆ ನೋಡ್ಬೇಡಿ ಸ್ವಾಮಿ. ಐವತ್ತು ರೂಪಾಯಿ ಇದೆಯಾ ನಿಮ್ಮ ಹತ್ರ? ತಗೊಳ್ಳಿ
ಓಕೆ, ಇರಲಿ ತಗೊಳ್ಳಿ, ಮಡಿಕೊಳ್ಳಿ.
ಐವತ್ತು ರೂಪಾಯಿ ತಗೋಬೇಕು ಇವಾಗ. ಹಾ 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 ಹಾ.
ಮತ್ತೆ ಕೇಳ್ತಿದ್ರೆ ಮತ್ತೆ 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 ನಾವು ಕೇಳಿದ್ವಿ, ನಾವು ಕಾಸು ಕೇಳಿದ್ವಾ?
ಏನು ಜನಗಳಿಗೆ ಆಸೆಗಳು ಅಂದರೆ ಸ್ವಾಮಿ, ಸ್ವಾಮಿ ಜನಗಳಿಗೆ ಏನು ಆಸೆ ಅಂದರೆ, ನೀವೇನು ಬಾ ಬಾಯಲ್ಲಿ ಏನೋ ಹಾಕಿದ್ರಾ?
ನಾವು ಕಾಸು ನಾವು ಕಾಸು ಕೇಳಿದ್ವ ನಿಮ್ಮನ್ನ?
ಇಲ್ಲ ನೀವು ವಾಯ್ಸ ಹೆಂಗಿರೋದಾ?
ನಾವೇನು ಹಾಕಿಲ್ಲ, ವಾಯ್ಸ್ ಹಿಂಗೆ ಹೇಳೋದು.
ಅಲ್ಲ, ಏನು ಆಸೆ ಜ ಜನಗಳಿಗೆ ದುರಾಸೆಗಳು ಅಂದರೆ, ಅಲ್ಲ ಕೊಟ್ರೆ ಕೇಳಿದ್ರೆ ಕೊಡಲ್ಲ ಯಾರು, ಕೊಟ್ರೆ ಓಹೋ ಸಿಕ್ಕಿದೆ ಸೀರ್ಗುಂಡ ಅಂದ್ಬಿಟ್ಟು ಓಹೋ ಹಾಕೊಂಡ್ಬಿಟ್ಟು ಲಬಕ್ ಲಬಕ್ ಲಬಕ್.
ನಾವು ಕಾಸು ಕೇಳಿದ್ವಾ? ನಾವು ಕಾಸು ಕೇಳಿದ್ವಾ? ನಾವು ಕಾಸು ಹೌದು ಹೌದು. ಅದಕ್ಕೆ ನಾವು ಇಲ್ಲ ಅನ್ನೋದು ಕೇಳೋದು ಇಲ್ಲ. ನಾವು ಯಾರನ್ನೂ ಹತ್ತು ರೂಪಾಯಿ ಕೇಳೋಕೆ ಹೋಗಲ್ಲ.
ಮತ್ತೆ ನೀವು ನಾನು ನಾನು ಕೇಳಿದ್ರೆ ನೀವು ಕೊಟ್ರಾ?
ನಾವು ಕೊಡೋಲ್ಲ ಸ್ವಾಮಿ.
ಓ ಮತ್ತೆ ಹೆಂಗೆ ನೀವು ನಾನು ಕೊಟ್ಟಿದ ತಕ್ಷಣ ಲಬಕ್ ಅಂತ ಹಾಕೊಂತ ಇದ್ರಿ?
ನಾವು ಕೇಳ ಏನು ಹೋಗ್ಬೇಕು ಅಂತ ಕೇಳಿದ್ದು ನಾವು.
ಸ್ವಾಮಿ ನೀವು ದೇವ್ರ ಮೇಲೆ ಹಣೆ ಹೇಳ್ತಾ ಇದ್ದೀನಿ, ಈ ಥರ ಎಲ್ಲ ತಪ್ಪು ಮಾಡಬಾರ್ದು.
ನೀವು ಮಾತಾಡ್ಬಾರ್ದು. ಹಾಂ,
ನೀವು ಮಾಲೆ ಹಾಕಿದ್ರಾ?
ಈಗ ನಾನು ಕೇಳಿದ್ದು ನಿಮ್ಮ, ನಾವು ಕೇಳಕ್ಕೆ ಬಂದ ಥೂ, ನಾನು ಕೇಳಕ್ಕೆ ಬಂದೆ ನಾನು.
ದೇ ದೇವ್ರು ನಮ್ಮನ್ನು ಚೆನ್ನಾಗಿಡ್ಲಿ, ನಿಮ್ಮನ್ನು ಚೆನ್ನಾಗಿಡ್ಲಿ. ಆದರೆ ನೀವು ಈ ಥರ ಈ ಕೆಟ್ಟ ಬುದ್ಧಿ ಇಟ್ಕೊಂಡಿದ್ರಿ ನೋಡಿ, ಅದು ಮಾಡಬಾರ್ದಿತ್ತು.
ಆಯಿತು ಬಿಡಿ, ಆಯಿತು.
ಏನು ಹೇಳಿ ಐವತ್ತು ರೂಪಾಯಿ ನೀವು?
ಹಾಂ, ಈಗ ನಿಮ್ಗೆ ಬೇಕಾ?
ಹಾಂ ಹಾಂ ಹಾಂ
ನಿಮ್ಗೆ ಸಾವಿರಾರು ರೂಪಾಯಿ ಬೇಕಾ?
ನೀವು ಕೊಡ್ತೀರಾ ಸಾವಿರ ರೂಪಾಯಿ?
ಮತ್ತು ನಾನು ಕೇಳಿದ್ನ ನಿಮ್ಮ ಅಲ್ಲ ಸ್ವಾಮಿ, ನಾನು ಅಲ್ಲಿಂದ ಕೇಳಕ್ಕೆ ಬಂದೆ ನಿಮ್ಮನ್ನ.
ಹಾಂ ನೀವು ನೀವು ನಿಜ ಕೊಡ್ತೀರಾ? ನೀವು ನೀವು ಸ ನಿಜ ಕೊಡ್ತೀರಾ ನೀವು?
ಅಲ್ಲ, ಅಲ್ಲಿಂದ ಕೇಳಕ್ಕೆ ಬಂದೆ ನಾನು.
ಅಲ್ಲ ನಮ್ಮ ದೇವರು ಸ್ವಾಮಿ, ನೀವು ಕೇಳಲಿಲ್ಲ ಆದರೆ ಐವತ್ತು ರೂಪಾಯಿ ಹೆಂಗೆ ದಬಕ್ ಅಂತ ಹಾಕೊಂಡ್ಬಿಟ್ರಲ್ಲ.
ನಾನು ಕೇಳಲ್ಲ ಸ್ವಾಮಿ ಯಾರನ್ನ. ನಾವು ಕೊಟ್ಟರೆ ನೀವು ಈಗ ನಾನು ಕೊಡಲ್ಲ ಸ್ವಾಮಿ.
ಸಾವಿರ ರೂಪಾಯಿ ಕೊಡ್ತೀರಾ ನೀವು ಇವಾಗ? ಕೆಪಾಸಿಟಿ ಇದೆಯಾ ನಿಮಗೆ?
ಇಲ್ಲ ಸ್ವಾಮಿ, ಇಲ್ಲ ಸ್ವಾಮಿ,
ಹಾಂ ಇಲ್ಲ ಅಂದರೆ ನಮ್ಮ ಹತ್ರ ಹೆಂಗೆ ಸ್ವಾಮಿ ಕಿತ್ಕೊಂಡ್ರಿ ನೀವು ಐವತ್ತು ರೂಪಾಯಿ?
ನಾವು ಈಸ್ಕೊಂಡಿಲ್ಲ ಸ್ವಾಮಿ. ನಾವು ಬೇಡ ಸ್ವಾಮಿ,
ತಗೊಳ್ಳಿ ಇವಾಗ, ನನಗೆ ಬೇಡ. ಇಲ್ಲ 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 ಇಲ್ಲ, ಹೋಗಿ ಇಟ್ಕೊಳ್ಳಿ.
ನಂಗೆ ಬೇಡ ಸ್ವಾಮಿ.
ಇದು ಯಾರ್ದು ಅಂಗಡಿ ಸ್ವಾಮಿ? ಬನ್ನಿ
ಉಂಟಪ್ಪ ಸ್ವಾಮಿ, ಐವತ್ತು ರೂಪಾಯಿ ಕೇಳಿದ್ರು ಇಲ್ಲ ಅಂದೆ. ಬೇಕಂದ್ರೆ ನಾನು ತಮಾಷೆ ಮಾಡ್ಕೊಂಡು ಕೊಡೋಕ್ಕೆ ಹಿಂಗಂದ್ರೆ ಮೋಸ ಮಾಡಿದ್ವಿ ಅಂತ ಹೇಳ್ತಾವ್ರೆ ಅಗ್ನಿ.
ಸ್ವಾಮಿ.
ಹಾಂ,
ಐವತ್ತು ರೂಪಾಯಿ ಕೇಳಿದ್ನ ನಾನು, ನೀವಿಲ್ಲ ಅಂದ್ರ ತಗೊಳ್ಳಿ ಇಟ್ಕೊಳ್ಳಿ ಹೋಗಿ.
ಇಲ್ಲ ಅಂದ. ಥೂ, ನಂಗೆ ಬೇಡ ಅಂತ ಹೇಳಿದೆ ಸ್ವಾಮಿ.
ಇಲ್ಲ ಇಲ್ಲ ಸ್ವಾಮಿ, ಅಲ್ಲಿಟ್ಬಿಟ್ರೆ ಅಲ್ಲಿ ಅಲ್ಲಿ ಇಲ್ಲ ಇಲ್ಲ, ನಾನು ನಿಮಗೆ ಕೊಟ್ಟಿದ್ದು ನೂರ ಐವತ್ತು ರೂಪಾಯಿ ಕೊಟ್ಟಿದ್ದು ನಾನು ನಿಮಗೆ.
ಬೇಕಾ ಸ್ವಾಮಿ? ನಮಗೆ ಕೊಟ್ಟಿಲ್ಲ ಸ್ವಾಮಿ ನೀವು.
ಇಟ್ಕೊಳ್ಳಿ, ಹಂಗೆಲ್ಲ ಮಾಡಬಾರ್ದು. ಇಲ್ಲಿ ಕೊಡಿ, ಇಲ್ಲಿ ಕೊಡಿ, ಅಲ್ಲಾಗಿ ಇಡ್ತೀರಾ?
ಏ ಸುಮ್ಮನೆ ಬಿ ಪಿ ಬಿ ಪಿ ರೈಸ್ ಮಾಡಬೇಡ ಸ್ವಾಮಿ ನಿಮಗೆ.
ಒಂದ್ ನಿಮಿಷ ಲೈನಲ್ಲಿ ನೀವು ಮಾತಾಡಂಗಿಲ್ಲ, ಸೆಂಟ್ರಲ್ ಬರಂಗಿಲ್ಲ ನೀವು. ಆಲ್ರೆಡಿ ಇವ್ರದ್ದು ಜೆರಾಕ್ಸ್ ಆಗಿದೆ ಹಿಂಗೆ, ಆಲ್ರೆಡಿ ಇವ್ರು ಒಂದು ಒಂದ್ರಲ್ಲಿ ಜೆರಾಕ್ಸ್ ಆಗಿದ್ದಾರೆ. ತಗೊಳ್ಳಿ ಸ್ವಾಮಿ, ಇರಿ ಅಣ್ಣ ಒಂದ್ ನಿಮಿಷ
ಥೂ, ಸುಮ್ಮನೆ ಸ್ವಾಮಿ. ಏ ನಮಗೆ ಸ್ವಾಮಿ, ನಮ್ಗೆ ಬಿ ಪಿ ರೈಸ್ ಮಾಡಬೇಡ ಸ್ವಾಮಿ, ಬೇಜಾರು ಮಾಡ್ಕೊಡ.
ತಗೊಳ್ಳಿ ಸ್ವಾಮಿ. ಏನ್ ಬಿ ಪಿ ರೈಸ್ ಸ್ವಾಮಿ?
ಸುಮ್ಮನೆ ರೈಸ್ ಮಾಡಬೇಡ
ಬಿ ಪಿ ಫುಲ್ ಫಾರ್ಮ್ ಹೇಳಿ. ಹಾ, B P full ಫಾರ್ಮ್ ಹೇಳಿ ಸ್ವಾಮಿ.
ಸುಮ್ಮನೆ, B P raise ಮಾಡಬೇಡ.
ಸ್ವಾಮಿ ಇಲ್ಲಿ ನೋಡಿ, ನನ್ನ ನೋಡಿ, ಇಲ್ಲಿ ಬನ್ನಿ.
ಸ್ವಾಮಿ ಬೆಳಗ್ಗೆ ತಲೆ ತಿಂಬಿಡು ಹೋಗ್ ಸ್ವಾಮಿ.
ಬೆಳಿಗ್ಗೆ ತಲೆ ತಿಂದ್ರೆ ನೀವು ಇರ್ತೀರಾ, ಡಮಾರ್ ಆಗ್ಬಿಟ್ಟಿರ್ತೀರಾ. ತಗೊಳ್ಳಿ, ನನಗೆ ಬೇಡ.
ಓ ಹೋಗ್ ಸ್ವಾಮಿ ಹೊತ್ತಿಗೆ
ನನ್ಗೆ ಹೇಳಿದ್ಮೇಲೆ ಥೂ ಅನ್ಬೇಡಿ, ನನಗೆ ಇಲ್ಲಿಂದ ಹೊಡೆದೋಗುತ್ತೆ. ತಗೊಳ್ಳಿ ತಗೊಳ್ಳಿ ಸ್ವಾಮಿ.
ಎಲ್ಲರೂ ಹುಡ್ದೋಳಿ ಹೋಗಿ.
ಸ್ವಾಮಿ I love you, ತಗೊಳ್ಳಿ ಹೋಗ್ಲಿ.
ತಲೆ ಕೆಟ್ಟ ಸ್ವಾಮಿ.
ಸ್ವಾಮಿ I love you ಸ್ವಾಮಿ.
ಏನಂತೆ ಸ್ವಾಮಿ?
ಈಗೇನು ಸ್ವಾಮಿ ಬೇಕಾ ಸ್ವಾಮಿ ನಿಮಗೆ? ತಗೋ ಸ್ವಾಮಿ, ತಗೊಳ್ಳಿ ಸ್ವಾಮಿ.
ಕೊಡಿ ಸ್ವಾಮಿ. ಎಷ್ಟಿದೆ?
ಎಷ್ಟೋ ಇಡಿ ತಗೊಳ್ಳಿ ಸ್ವಾಮಿ, ಅಲ್ಲಿ ಎಷ್ಟೋ ಇಡಿ ತಗೊಳ್ಳಿ ಸ್ವಾಮಿ, ಸ್ವಾಮಿ ತಗೊಳ್ಳಿ ಸ್ವಾಮಿ.
ಸಾವಿರ ರೂಪಾಯಿ ಅಂದ್ರೆ ಸಾವಿರ ರೂಪಾಯಿ ಕೊಡಿ, ತಗೊಳ್ಳಿ. ಅವೆಲ್ಲ ಬೇಡ ನನಗೆ. ಸಾವಿರ ರೂಪಾಯಿ ಕೇಳಿ ಸಾವಿರ ರೂಪಾಯಿ ಬಿಡಿ, ಅವೆಲ್ಲ ಇಲ್ಲ. ಸಾವಿರ ರೂಪಾಯಿ ಕೇಳಿ ಸಾವಿರ ರೂಪಾಯಿ ಕೊಟ್ಬಿಡಿ ಸ್ವಾಮಿ. ನನ್ನ ನೋಡಿ, ಇದೇನು
ಸ್ವಾಮಿ ನೀವು ನನ್ನ ತಲೆ ಕೆಡಿಸ್ಬೇಡ ಸ್ವಾಮಿ ಇವಾಗ.
ಸ್ವಾಮಿ? ನೀವು ಕಾಸು ಕೊಡಿ ಸ್ವಾಮಿ.
ಬೇಡ ಸ್ವಾಮಿ ನನಗೆ.
ಇಲ್ಲ ತಗೊಳ್ಳಿ, ಇಲ್ಲ ಕೊಡಿ, ಇಲ್ಲ ಔಟ್ ಗೋಯಿಂಗ್, ಇಲ್ಲ ಇನ್ಕಮಿಂಗು. ಅದು ಯಾಕೆ ಹಿಂಗೆ ಓಡೋಗ್ತಾ ಇದ್ದೀರಾ?
ಏ ಊರ ತಗ
ಅಯ್ಯ ಬನ್ನಿ ಸ್ವಾಮಿ, ತಗೊಳ್ಳಿ.
ಸುಮ್ಮನೆ ತಗ.
ಇಕ್ಕಿದ್ದೀನಿ ನೋಡಿ.
ನನಗೆ ಸ್ವಾಮಿ ಬಿ ಪಿ ಮಾಲೆ ಹಾಕಿ ನಾವೇನು ಮಾತಾಡೋದು, ನಾವು ಮಾಲೆ ಹಾಕಿ ಸುಮ್ಮನೆ ಏನು ಮಾತಾಡ್ತಾನೆ ಹೋಗಕ್ಕೆ.
ಬಿ ಪಿ ಫುಲ್ ಫಾರ್ಮ್ ಹೇಳಿ, ಬಿ ಪಿ ಫುಲ್ ಫಾರ್ಮ್ ಹೇಳಿ ಸ್ವಾಮಿ.
ಸುಮ್ಮನೆ ಹೋಗ್ ಸ್ವಾಮಿ ನೀನು.
ಸ್ವಾಮಿ ಬಿ ಪಿ ಫುಲ್ ಫಾರ್ಮ್ ಹೇಳ್ಬಿಡಿ, ನಾನು ಹೋಗ್ಬಿಡ್ತೀನಿ.
ಏ ಹೋಗ್ ಸ್ವಾಮಿ ಸುಮ್ಮನೆ ಹೊತ್ತಿಗೆ ಬೆಳಗ್ಗೆ.
B P full form, B P full form ಹೇಳಿ. ಅವ್ರು ಏರ್ಟೆಲ್ ಅವ್ರು ಮಾಡೋ ಕೆಲಸ ಇಲ್ಲ ಬಿಡಿ ಸ್ವಾಮಿ.
ಸ್ವಾಮಿ ನಿಜ ಸುಮ್ಮನೆ ಬೇಜಾರು ಮಾಡ್ಬೇಡ, ಸುಮ್ಮನೆ ಹೋಗ್ ಸ್ವಾಮಿ.
B P B P full form ಹೇಳ್ಬಿಡಿ, ನಾನು ಹೋಗ್ಬಿಡ್ತೀನಿ. ಮೊಬೈಲಲ್ಲಿ ಹೊಡೀರಿ ಹಿಂಗೆ, ಇಲ್ಲ ನೋಡಿ, Alexa B P full form,
ಹೋಗ್ ಸ್ವಾಮಿ ಸುಮ್ಮನೆ.
Alexa B P full form ಅಂದರೆ, ಬಿ ಪಿ ಫುಲ್ ಫಾರ್ಮ್ ಅಂದರೆ ಥೂ ಅನ್ಬೇಡಿ.
ಓ ಅಯ್ಯಪ್ಪ, ಓ ಹೋಗಯ್ಯಪ್ಪ ಕಡೆಗೆ ಸುಮ್ಮನೆ ನೀರು ಕುಡಿ.
ಮತ್ತೆ ನೀರಾ ಒಂದು ಬಟ್ಲು ನೀರು ಕೊಡಿ ಅಣ್ಣ ಅಣ್ಣನಿಗೆ.
ಓ ಅರ್ಧ ಸ್ವಾಮಿ ಗಂಟ್ಲು ತಡ್ಕೊಳಕ್ಕಾಗಲ್ಲ.
ಸ್ವಾಮಿ ದೇವರಾಣೆ ಹೇಳ್ತಾ ಇದ್ದೀನಿ, ಆಸೆ ದುರಾಸೆ ಯಾರಿಗೂ ಇರಬಾರ್ದು.
ಆಯ್ತು ಹೋಗ್ ಸ್ವಾಮಿ, ಈಗ ಆಯ್ತು. ಯಾರು ನನಗೆ ನಿಮ್ಮ ಮಕ್ಕಳು ಈಸ್ಕೊಂಡಿಲ್ಲ, ಬೇಜಾರು ಮಾಡ್ಕೋಬೇಡಿ ಸರಿನಾ?
ಕಾಸು ಕೊಡಿ ಮತ್ತೆ. ನನಗೂ ಸುಸ್ತಾಗಿದೆ, ನನಗೂ ಕೊಡಿ ಸ್ವಾಮಿ.
ಟೀ ಕುಡಿತೀರಾ?
ಓಕೆ, ಹಂಗಂದ್ರೆ ಸ್ವಾಮಿ ಕುಡಿದ್ಮೇಲೆ ಕುಡಿಯೋದು.
ಬೇಡ ನಂಕ ಟೀ ಕುಡಿತೀರಾ?
ಇಲ್ಲ ನಮ್ಮಮ್ಮ ಬೈತಾರೆ, ಸ್ವಾಮಿ ಕುಡಿದ್ಮೇಲೆ ಕುಡಿಬೇಕು.
ಓ ಕುಡಿಯೋರು ಹ್ಞೂ ನನಗೆ ಬೇಡ ಹೋಗ್ ಸ್ವಾಮಿ.
ತಗೋ ಸ್ವಾಮಿ. ಥೂ ಅನ್ಬೇಡಿ ಸ್ವಾಮಿ, ತಗೊಳ್ಳಿ. ನೀರು ಕೇಳಿದ್ ನೀವು, ನೀರು ಕೇಳಿದ್ ನೀವು.
ಯಾವ ಯಾವ
ಏನಂತ ಕೇಳ್ತಾರೆ ನೋಡಿ ಸ್ವಾಮಿ, ಕೇಳಿ ಹೇಳಿ.
ತಗೊಳ್ಳಿ ಸ್ವಾಮಿ. ಬಿ ಪಿ ಫುಲ್ ಫಾರ್ಮ್ ಹೇಳ್ಬಿಡಿ.
ಅಯ್ಯೋ ನಂಗೆ ತಲೆ ಕೆಡೋದು ಸ್ವಾಮಿ.
ತಗೊಳ್ಳಿ ಸ್ವಾಮಿ, ಬಿ ಪಿ ಫುಲ್ ಫಾರ್ಮ್ ಹೇಳಿ.
ಸೊ
ಮೊಬೈಲಲ್ಲಿ ಹಿಂಗೆ ಹೊಡೀರಿ, Alexa what is B B P full form ಅನ್ನಿ.
ಅಯ್ಯೋ ಆಯಿತು, ಅದು ನಮ್ಗೆ ಬರಲ್ಲ ಹೋಗ್ ಸ್ವಾಮಿ.
B P full form is ಹೂವ ಮಾರೋರು.
ಅಯ್ಯೋ ಆಯಿತು, ಅದು ನಮ್ಗೆ ಬರಲ್ಲ ಹೋಗ್ ಸ್ವಾಮಿ.
B P full form is ಹೂವ ಮಾರೋರು.
ನಮ್ಗೆ ಬರಲ್ಲ ಹೋಗ್ ಸ್ವಾಮಿ, ಅವೆಲ್ಲ ನಾವು ಓದಿಲ್ಲ, ನಾವು ನಾವು ಓದಿಲ್ಲ ಸರಿನಾ?
B P full form is ಹೂವ ಮಾರೋರು. ಮಾಲೆ ಹಾಕಿದ್ದಾರೆ ಅವರು, ಹೋಗ್ತಾರೆ.
ನಾವು ಓ ಆಯಿತು ಆಯಿತು.
ಯಾವಾಗ ಹೋಗ್ತೀರಿ ಶಬರಿಮಲೆಗೆ?
ನಾವು ಐದನೇ ತಾರೀಕು ಹೋಗೋದು, ಐದನೇ ತಾರೀಕು.
ಎಂಟನೇ ತಾರೀಕು. ಆಯ್ತು, ಐದನೇ ತಾರೀಕು ಹೋಗಿ ನೋಡಿ ಅಯ್ಯಪ್ಪ ದೇವ್ರ ಹತ್ರ ನನ್ನ ಬೇಡ್ಕೊಳ್ಳಿ.
ಆಯ್ತು ಸ್ವಾಮಿ, ಒಳ್ಳೇದಾಗಲಿ ಅಂತ ಕೇಳ್ಕೊತೀನಿ.
ಆಮೇಲೆ ಇನ್ನೊಂದು ಬೇಡ್ಕೋಬೇಕು, ತರಲೆ ನನ್ನ ಮಕ್ಳು ಚಾನಲ್ಗೆ ಒಳ್ಳೇದಾಗಬೇಕು ಅಂತ.
ಏನಂತ
ಅಂತ ಇಲ್ಲಿ ಅಲ್ಲಿ ಕ್ಯಾಮ್ರಾ ಇದೆ.
ಸರಿ ಸ್ವಾಮಿ,
ನೀನು ಒಬ್ಬನೇ ಸಿಗ ಹೊಸಬ್ರು ಎಲ್ಲ ಎಲ್ಲ ಪರಿಚಯ ಅವ್ರಿಗೆ.
ಸಾರಿ, ಅಯ್ಯಪ್ಪ ದೇವ್ರ ಹತ್ರ ಬೇಡ್ಕೊಳ್ಳಿ, ನಮ್ಗೆ ಒಳ್ಳೇದಾಗ್ಲಿ.
ಸ್ವಾಮಿ ನೀವು ಕೊಡ್ಸೋದು ಒಂದೆರಡ.
ಏ ಬೇಡ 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 ಬೇಡ. ಈಗ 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 ತಾನೇ ನಾಷ್ಟ ಮಾಡ್ಕೊಂಬಂದ್ರಿ.
ಅಲ್ಲಿ ಒಂದೇ ಕಚ್ಚಿದಲ್ಲ ಯಪ್ಪ ಯಪ್ಪ ಕಚ್ಚ.
ಹಾ, ಅವ್ರು ಇದಾರೆ ಆಲ್ರೆಡಿ, ಅವ್ರು ಸ್ಟಾಂಪ್ ಆಗಿದ್ದಾರೆ ಅವ್ರದ್ದು. ಸಾರಿ, ಒಂದು ಹಾಯ್ ಮಾಡಿ ಸ್ವಾಮಿ.
ಹ್ಞೂ.
ಏಯ್
ಒಂದು ಐವತ್ತು ರೂಪಾಯಿ ಇದೆಯಾ?
ಸರ್
ಐವತ್ತು ರೂಪಾಯಿ ಇದೆಯಾ ನಿಮ್ಮ ಹತ್ರ? ಇಲ್ಲ, ತಗೊಳ್ಳಿ ತಗೊಳ್ಳಿ.
ಯಾಕೆ ಸರ್?
ನಿಮ್ಮ ಹತ್ರ ಹೇ ಹೇ ದುಡ್ಡಿಲ್ಲ ಅಲ್ಲ, ತಗೊಳ್ಳಿ
ಬೇಡ ಬೇಡ ಬೇಡ,
ತಗೊಳ್ಳಿ
ಇಲ್ಲ ಬೇಡ ಇರ.
ತಗೊಳಪ್ಪ.
ಯಾಕಣ
ಬೇಡಪ್ಪ.
ಏನ್ ಕೇಳಿ
ಏನು
ಹಣ ಬೇಡ ಅಂತ ಹೇಳ್ದಲ್ಲ,
ಬೇಡ
ತಗೋ, ತಗೋಬೇಕು ತಗೋಬೇಕು, ತಗೋ ತಗೋ, ಮುಟ್ಬೇಡ, ಬಿಡಿ ಹೊಡಿತಿದ್ದೀರಾ, ತಗೋ.
ಬೇಡ ಬೇಡ ನಾವು ಅಣ್ಣ ಬೇಡ ನಾವು ಅಣ್ಣ ಬೇಡ ಬೇಡಣ್ಣ ಅಣ್ಣ ಬೇಡ.
ಸರ್, ಬೇಡ.
ಏ ತಗೊಳಪ್ಪ, ಕೊಡ್ತಾ ಇದೀನಿ ತಾನೆ, ತಗೋ.
ಇಲ್ಲ ಬೇಡ, ಇಲ್ಲ ಅವ್ರು ಕೊಡಿ
ಏಯ್ ಏಯ್ ತಗೋಬೇಕೀಗ, ತಗೋ. ಏಯ್ ತಗೋ.
ಹಣ ಬೇಡ ಅಣ್ಣ ಸರ್.
ಈ ಜಗತ್ತಲ್ಲಿ ಇದಕ್ಕೆ ವ್ಯಾಲ್ಯೂ ಜಾಸ್ತಿ.
ಅದು ಬೇಡ ಬೇಡ ಅಣ್ಣ.
ಕೊಟ್ರು ಬೇಡ ಅಂತಿದ್ಯಾ, ಮತ್ತೆ ಏನ್ ಕೊಡ್ಲಿ? ನನ್ನ ಆಸ್ತಿ ಕೊಡ್ಲಾ?
ಏ ಏನು ಬೇಡ ಅಣ್ಣ.
ಮತ್ತೆ ತಗೋ. ಏಯ್ ತಗೋ ಇಲ್ಲಿ.
ಇಲ್ಲ ಅಣ್ಣ, ಬೇಡ ಅಣ್ಣ.
ಏಯ್ ತಗೋ ಅಂದ್ರೆ ತಗೋಬೇಕು.
ಏ
ಏಯ್ ಆ ಕಡೆ ಹೋಗೋ ಒಂಚೂರು, ತಗೋ.
ಏಯ್ ನೋಡ್ಬಾರ್ದು ಅಣ್ಣ, ಬೇಡ ಅಣ್ಣ, ನನಗ್ ಬೇಡ.
ಏಯ್ ತಗೋ. ಏಯ್ ಕುತ್ಕೊಳ್ಳಿ,
ಹಣ ಬೇಡ ಅಣ್ಣ, ಸತ್ತೋಗ ನಾನು ನಾನು ಸತ್ತೋಗ ಬೇಡ ಅಣ್ಣ.
ತಗೋ. ಏಯ್ ತಗೋ ಇಲ್ಲಿ.
ಕೆಲಸ
ನೀನ್ ಏನೇ ಮಾಡುದು ನೋಡು, ಕೆಲಸ ಮಾಡೋದು ಇದಕ್ ತಾನೆ. ಬಾ ಬಾಮ ಇಲ್ಲಿ, ಬಾಮ ಇಲ್ಲಿ, ತಗೋ ಇಲ್ಲಿ.
ಅದಕ್ಕೆ ಅಕ್ಕರ್ ಬರ್ತ ಬೇಡ ಅಣ್ಣ.
ಬಾಯಲ್ಲಿ ಹಾಕ್ತೀನಿ ಪೋಸ್ಟ್. ಬಾಮ ಇಲ್ಲಿ. ಐವತ್ತು ರೂಪಾಯಿ ಇದೆ ನಿಮ್ಮ ಹತ್ರ, ತಗೊಳ್ಳಿ ತಗೊಳ್ಳಿ. ತಗೊಂತ ಇಲ್ಲ, ತಗೋ. ಆ ಹೆಂಗಿದ್ಯಾ ಅಂದ್ರೆ ನೀನು
ಇಲ್ಲ ಅಣ್ಣ, ಏನಿಲ್ಲ
ಯಾರಿಗೆ? ಅವ್ರ ಆಟೋದವ್ರು ನಮ್ಮ ಸಬ್ಸ್ಕ್ರೈಬರ್ ಇರ್ತಾರೆ ಬಿಡು. ಏನು ಹೆಂಗೆ ತಗೊಂಡ್ಬಿಡ್ತೀಯಲ್ಲ ಹಂಗೆ ನಗ್ತೀಯಲ್ಲ, ಹೆಂಗ್ ನಗ್ತೀಯ ನೋಡು.
ಏನಿಲ್ಲ ಸರ್, ಇಲ್ಲ ಬೇಡ.
ಅಲ್ಲಿ ಯಾಕೆ ಹಂಗಿರೋದು? ಈ ಅನ್ನ ನೀನ್ ಈ ಕಡೆ ತಿರ್ಸು. ಈ ಇನ್ನ ಪ್ಯೂರ್ ಆಸಿಡ್ ಹಾಕ್ಬೇಕು, ಪ್ಯೂರ್ ಆಸಿಡ್ ಹಾಕ್ಬೇಕು, ಪ್ಯೂರ್ ಆಸಿಡ್ ಹಾಕಿ ತೊಳಿಬೇಕು. ಏಯ್ ಬರ್ರ ಇಲ್ಲಿ, ಕಾಸಿದೆ ನಿಮ್ಮ ಹತ್ರ ಐವತ್ತು ರೂಪಾಯಿ ತಗೋ. ಆ ಮಾ ಕಾಲು ಕಾಲು ಕೈ ಎಲ್ಲ ಗಟ್ಟಿ ಇದೆ, ಹೋಗಿ ದುಡಿಯಲೇ. ಬೇ ಬೇಡ್ತೀಯಲ್ಲ. ಏಯ್ ನಡೆಯಲೇ. ಪಟೇಲ ಬೇರೆ ಇದು ಬೆಳಿಗ್ಗೆ ಬೆಳಿಗ್ಗೆ ಎದ್ದು ನಿಲ್ಸ್ಕೊಂಡ್ಬಿಡವನೆ. ಪಟೇಲ ಬೇರೆ ಇದು ಬೆಳಿಗ್ಗೆ ಬೆಳಿಗ್ಗೆ ಎದ್ದು ನಿಲ್ಸ್ಕೊಂಡ್ಬಿಡವನೆ. ತಗೊಳ್ಳಿ, ತಗೋಬೇಕು.
ಅಯ್ಯ ಅಲ್ಲಿ ವಿಡಿಯೋ ಮಾಡ್ತಾರ ಏನೋ ಒಂದು ಅಲ್ಲಿ ಮಾಡ್ತಾರಲ್ಲ,
ಯಾವ ವಿಡಿಯೋ? ಹೆಂಗ್ ಗೊತ್ತಾಯ್ತು? ಹೆಂಗ್ ಗೊತ್ತಾಯ್ತು?
ಗೊತ್ತಾಯ್ತು ಎಲ್ಲ ಈ ಥರ ಐತೆ.
ಏಯ್ ಯಾಕೋ ಹೇಳ್ದೆ? ಹೆಂಗ್ ಹೊಡಿಬೇಕಂದ್ರೆ ನಿನಗೆ? ಅವ್ರಿಗೆ ಯಾಕೆ ಹೇಳಿದ್ದು? ಬಾಯ್ಲಿ ಈ ಕಡೆ ಬಾರೋ. ಅದೇನು ನಾನು ಹೇಳ್ದಂಗೆ ಹೇಳು, ನಾನು ಹೇಳ್ದಂಗೆ ಹೇಳ್ಬೇಕು. ಬನ್ನಿ ಇಲ್ಲಿ, ಎಲ್ಲರನ್ನ ಕರ್ಕೊಳ್ಳಿ.
ಬರ ಬಂಡ
ಫ್ರೇಮ್ ಇರೋದೇ ಎಷ್ಟು, ಎಲ್ಲ ಎಲ್ಲರನ್ನ ಕರ್ಕೊಳ್ಳಿ.
ಬರ ಬಂಡ
ಫ್ರೇಮ್ ಇರೋದೇ ಎಷ್ಟು, ಎಲ್ಲರನ್ನ ಕರ್ಕೊಳ್ಳಿ. ಬರ ಬರ ಬಂದ ಅಂತೆ.
ಏ ಬರ ಬರ.
ಎಲ್ಲಿ ಬನ್ನಿ, ನೀವು ಅಲ್ಲೇ ಅಣ್ಣ ಬೀಡಿ ಹೊಡಿತಿದ್ದೀರಾ? ಎಲ್ಲಿ ತರ್ಲೆ ನನ್ನ ಮಕ್ಕಳ ಚಾನಲ್ಗೆ ಹೇಳಿ.
ತರ್ಲೆ ನನ್ ಮಕ್ಳು ಚಾನಲ್ಗೆ
ಇರು ನೀವಿಬ್ರು ರೀ. ತರ್ಲೆ ನನ್ನ ಮಕ್ಕಳ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ರಿ, ಹಾ ಚಪ್ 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 ಮಾಡ್ರಿ.
ತರ್ಲೆ ನನ್ ಮಕ್ಳು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ರಿ, ಸಬ್ ಸಬ್ ಮಾಡ್ರಿ ಚಾನಲ್.
ಹಾ, ತರ್ಲೆ ನನ್ನ ಮಕ್ಕಳ ಚಾನಲ್ಗೆ
ತರ್ಲೆ ನನ್ನ ಮಕ್
ಜೋರಾಗಿ ಹೇಳು,
ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ.
ಇರೋ ಇವನು ಹೇಳ್ತಾನೆ, ತರ್ಲೆ ನನ್ನ ಮಕ್ಕಳ ಚಾನಲ್ ಸಬ್ಸ್ಕ್ರೈಬ್ ಮಾಡಿ,
ತರ್ಲೆ ತರ್ಲೆ ನನ್ನ ಮಕ್ಳು ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ.
ಸರ್ಪ್ರೈಸ್ ಮಾಡಿ, ಸರ್ಪ್ರೈಸ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ.
ಇವಾಗ ನ್ಯೂ ಇಯರ್ ಬರ್ತಾ ಇದೆ, ಎಲ್ಲಾರು ಎಲ್ಲರೂ ನ್ಯೂ ಇಯರ್ಗೆ ಮನೆ ಮನೆಗೆ ಏನಾದ್ರು ಒಂದು ಸರ್ಪ್ರೈಸ್ ಕೊಡಿ. ಇವನು ಸುಮ್ಮನೆ ಇಲ್ದಿರ ಇವ್ರು ಬೇರೆ ಹೇಳವನೆ.
ಹೇಳ ಶಿಷ್ಯ, ನೀಟಾಗಿ ಹೇಳು.
ಆ ಇಷ್ಟೊತ್ತು ಹಿಂಗಿದ್ರಿ, ಇವಾಗ ಹೇಳೋ ಸಿಸ್ ಯಾವ ಯಾವ ಹಾಯ್ ಮಾಡಿ ಎಲ್ಲ. ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು, ಆರ್ಥಿಕ ಶುಭಾಶಯಗಳು, ಆರ್ಥಿಕ ಶುಭಾಶಯಗಳು.
ಹೊಸ ವರ್ಷದ ಶುಭಾಶಯಗಳು,
ಆರು ತಿಕಾಗಳು ಶುಭಾಶಯಗಳು, ಆರ್ಥಿಕಗಳು ಶುಭಾಶಯಗಳು.
ಆರ್ಥಿಕ ಶುಭಾಶಯಗಳು.
ಬರೀ ಇಂಥದೆಯಾ.
ನಮ್ಗ್ ಗೊತ್ತು, ನೀವು ನೋಡ್ದಾಗನೆ.
ಆ ಸರಿ, ಬರ್ತೀನಿ, ಒಳ್ಳೇದಾಗ್ಲಿ. ಯಾವಾಗ ಬಂದ್ರಿ ನೀವು? ನೀವೇ ನೀವೇ ಯಾವಾಗ ಬಂದ್ರಿ? ನೀವೇ ನೀವೇ ಯಾವಾಗ ಬಂದ್ರಿ?
ಯಾರು
ಯಾವಾಗ?
ಇವಾಗ
ನೆನ್ನೆ. ಅಂದ್ರೆ ಇವರು ಪಾಪ ಏನೋ ಮಾತಾಡೋದು ಬೇಜಾರು ಮಾಡ್ಕೋಬೇಡಿ ನೀವು, ಸರಿನಾ? ಆಯ್ತು. ಯಾವಾಗ ಬಂದ್ರಿ ನೀವು?
ನೀವ್ ಯಾಕೆ ಬಂದ್ರಿ ಅಂಕಲ್?
ನಿಮ್ ದೊಡ್ಡಪ್ಪನಾ?
ಹಾ.
ಸರಿ ಅಣ್ಣ, ಬಾಯ್ ಬಾಯ್.
ಸೈಕ್ ಸೈಕ್ ಎಲ್ಲಿದ್ರು ಸೈಕ್ ಸೈಕ್ ಎಲ್ಲಿ ಹೋದ್ರು ಸೈಕ್ ಸೈಕ್.
ಐವತ್ತು ರೂಪಾಯಿ ಇದೆಯಾ?
ಇಲ್ಲ, ಫೋನ್
ತಗೊಳ್ಳಿ. ಹಾ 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 ಹಾ.
ಫೋನ್ ಪೇ ಅಲ್ಲಲ್ಲ, ಫೋನ್ ಪೇ ಮಾಡ ಫೋನ್ ಪೇ ಮಾಡ್ತೀನಿ ಅಂತ ಹೇಳ್ದಲ್ಲ, ಫೋನ್ ಪೇ ಮಾಡ್ತೀನಿ ಅಂತ ಹೇಳಿದ್ ನಾನೀಗ.
ನಾವು ಕೇಳಿದ್ರೆ ದುಡ್ಡಿಲ್ಲ. ಅಲ್ಲ, ನಾವು ಕೇಳಿದ್ರೆ ದುಡ್ಡಿಲ್ಲ. ಏನೇ ಏನಿದ್ರು ಏನು, ನಾವು ಕೇಳಿದ್ರೆ ದುಡ್ಡಿಲ್ಲ.
ಅಲ್ಲ, ನಾವು ಏನೋ ಕೊಟ್ಟು ನೂರು ರೂಪಾಯಿ ಮಾಡಿ ಅಂತ ಹೇಳ್ದೆ.
ನಾವು ಕೊಟ್ರೆ ನಾವು ಕೊಟ್ರೆ ಅಕ್ಕ, ನಾವು ಕೊಟ್ರೆ ಹಿಂಗ್ ಕಿತ್ಕೊಂಡ್ ಬಿಡೋದು. ನೀವು ಹೋಗಿ ಅಕ್ಕ, ಎಲ್ಲ ಹೋಗ್ತಾ ಇದ್ರಿ.
ನಾನು ಕಿ
ನೀವು ಹೋಗಿ ಅಕ್ಕ, ಎಲ್ಲ ಹೋಗ್ತಾ ಇದ್ರಿ.
ನಾನು ಕಿತ್ಕೊಳಕಲ್ಲ, ನಾನು ಏನ್ ಹೇಳ್ತೀರೋ ಮುನ್ನೂರು ರೂಪಾಯಿ ಅದು ಕೊಟ್ಟು ಇನ್ನೂರು ರೂಪಾಯಿ ಏನೋ ಮಾಡ್ಬೇಕಂತ ಕೇಳ್ತೀವಿ.
ರೇ ಸ್ವಾಮಿ, ಆ ನಾನು ನಿಮಗೆ ಕೊಟ್ಬಿಟ್ಟು ಮುನ್ನು ಹಿಂಗ್ ಮಾಡ್ಬಿಡ್ತೀನಿ.
ನೂರು ರೂಪಾಯಿ ಮಾಡೋದ ಏನು ಅಫ್ಜಲ್ ಪಾಷ.
ರೇ ಸ್ವಾಮಿ, ಏನ್ ನಿಮ್ಮ ಹೆಸ್ರೇನು? ಅಫ್ಜಲ್ ಪಾಷಾ. ಯಾರಾದ್ರೂ ದುಡ್ಡು ಕೇಳಿದ್ರೆ ಕೊಡ್ಬೇಕು.
ಹ್ಞೂ, ನಾನು ಏನು ಹೇಳಿದ್ ನಿಮಗೆ? ಫೋನ್ ಪೇ ಐತೆ ಮಾಡ್ತೀನಿ ಅಂತ.
ನೀವೆಲ್ಲಿ ನೀವೆಲ್ರಿ ಇದು ಮಾಡಿದ್ರಿ, ನಮ್ಮ ನಮ್ಮ ಹತ್ರ ಕಿತ್ಕೊಳಕ್ ಬರ್ತಿದ್ರು ಹಿಂಗೆ.
ನಾನೇನು ಹೇಳಿದ್ದು ಅದೆಲ್ಲ
ತಗೊಳ್ಳಿ, ಬೇಡ ಹೋಗಿ. ಇಲ್ಲ ಇಲ್ಲ ಬೇಡ, ಅವ್ರ ಹತ್ರನೂ ಕೇಳಿದೆ, ಅವರು ಹಂಗೆ ಅವಾಜ್ ಹಾಕಕ್ ಬರ್ತಾರೆ.
ನಾನೇನು ಹೇಳಿದ್ದು ಫೋನ್ ಪೇ ಮಾಡ್ತೀನಿ.
ಆಗಲ್ಲ ರೀ ಸ್ವಾಮಿ, ಆ ಗಾಡಿ ಆಫ್ ಮಾಡಿ,
ಅಪ್ ಮಾಡ್ತೀನಿ ತಗೊಳ್ಳಿ, ಇಟ್ಕೊಳ್ಳಿ.
ಆಫ್ ಮಾಡಿ, ಈ ಕೂಡ್ಲೆ ಆಫ್ ಮಾಡಿ ನೀವು, ಈ ಕೂಡ್ಲೆ ಆಫ್ ಮಾಡಿ.
ಅಪ್ ಮಾಡ್ತೀನಿ ಇಟ್ಕೊಳ್ಳಿ, ಮಾಡ್ತೀನಿ ಇಟ್ಕೊಳ್ಳಿ, ಇದು ಮಾಡ್ತೀನಿ ಇಟ್ಕೊಳ್ಳಿ. ಈಗ
ಆಗಲ್ಲ, ಈಗ ಆಫ್ ಮಾಡಿ.
ಏನ್ ಮಾಡ್ತಿದ್ದೀರಾ?
ಆಫ್ ಮಾಡ್ತಿದ್ದೀನಿ ಗಾಡಿ.
ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಐ, ಇದು ಯಾವುದು?
ಇದು ಲೇಟೆಸ್ಟ್, ಇದು ಬಿ ಎಸ್ ಸಿಕ್ಸ್.
I, ಇದು ಯಾವುದು?
ಇದು ಲೇಟೆಸ್ಟ್, ಇದು B S six, B S six ಇದು.
ನಗ್ತಿದ್ದೀರಲ್ಲ, ನಾವು ಸೀರಿಯಸ್ ಆಗಿ ಮಾತಾಡ್ತಾ ಇರುವಾಗ.
ಸೀರಿಯಸ್ ಏನು ಮತ್ತೆ?
ಅಫ್ಜಲ್ ಪಾಷಾ ಅವರೇ, ಎಷ್ಟು ವಯಸ್ಸು?
ನಲ್ವತ್ತೈದು.
ಅಫ್ಜಲ್ ಪಾಷಾ ಅವರೇ, ನಲ್ವತ್ತೈದು ವಯಸ್ಸು ನಿಮಗೆ. ಏನು ವರ್ಕ್ ಮಾಡ್ತಿದ್ದೀರಾ?
ನಾವು ಕಾರ್ ಮೆಕ್ಯಾನಿಕ್.
ಏನಿದ್ರು ನೀವು ದುಡ್ಡು ಕೊಡಬೇಕು ಹೊರತು ದುಡ್ಡು ಕಿತ್ಕೋಬಾರ್ದು.
ನಾನೇನು ಹೇಳಿದ್ ನಿಮಗೆ?
ಅಲ್ಲ, ಈ ಈ ಗಾಡಿಗೆ ಕಾರ್ದು ಇದು ಹಾಕ್ಬಿಟ್ಟು ನೀವು ಸ್ಟಾರ್ಟ್ ಮಾಡ್ತೀರ ಮತ್ತೆ
ನಾನೇ ಅಲ್ಲ, ಕಾರ್ದಲ್ಲ ಇದು, ಟೂ ವೀಲರ್ದೆ ನೋಡಿ.
ತ್ರೀ ವೀಲರ್ದ?
ಇಲ್ಲ ಅಲ್ಲ, ಟೂ ವೀಲರ್ದೆ.
ಸರಿ, ತರ್ಲೆ ನನ್ನ ಮಕ್ಳ ಚಾನಲ್ಗೆ ಹೇಳಿ, ಹೇಳಿ ತರ್ಲೆ ನನ್ನ ಮಕ್ಳ ಚಾನಲ್ಗೆ ಹೇಳಿ, ತರ್ಲೆ ನನ್ನ ಮಕ್ಳ ಚಾನಲ್ಗೆ, ತರ್ಲೆ ನನ್ನ ಮಕ್ಳ ಚಾನಲ್ಗೆ.
ಹಾಂ, ಏನಂತ ಏನಂತ ತರ್ಲೆ ನನ್ನ ಮಕ್ಕಳ ಚಾನಲ್ಗೆ, ನನ್ನ ಮಕ್ಕಳ ಚಾನಲ್ಗೆ ತಗೊಳ್ಳಿ, ಇಟ್ಕೊಳ್ಳಿ ನೀವು. ಯಾಕೆ ಟೀ ತಣ್ಣಗಾಗ್ತೈತೆ ಈಗ, ನಾನು ಹೋಗ್ಬೇಕು.
ಅಯ್ಯೋ, ಲಾಸ್ಟ್ ಒಂದ್ಸರಿ ತರ್ಲೆ ನನ್ನ ಮಕ್ಳ ಚಾನಲ್ಗೆ
ತರ್ಲೆ ನನ್ನ ಮಕ್ಕಳ ಚಾನಲ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ. ಏನ್ ಮಾಡಿ ಹೇಳಿ? ಹಾ, ಸಬ್ಸಾರ್ ಮಾಡಿ, ಎಲ್ಲರೂ ಸಬ್ಸಾರ್ ಮಾಡಿ. ನಾ ಮಾತ್ರ ಮುದ್ದೆ ತಿಂತೀರಿ ಯಾಕೆ? ಯಾವೂರು?
ನಮ್ಮ ಪಪ್ಪ ಅಣ್ಣ.
ಐವತ್ತು ರೂಪಾಯಿ ಇದೆಯಾ?
ಇಲ್ಲ, ಒಂದು ರೂಪಾಯಿ ಇಲ್ಲ ನನ್ನ ಹತ್ರ ಇಲ್ಲ.
ತಗೋ ತಗೋ, ಇದು ತಗೋ, ನಾನು ಕೊಡ್ತಾ ಇದ್ದೀನಿ.
ಏ ಬೇಡಣ್ಣ,
ಹೇಯ್ ಹಿಡ್ಕೊಳ್ಳೋ, ಏಯ್ ಹೇಯ್ ಹಿಡ್ಕೊಳ್ಳೋ, ಏಯ್.
ಏ ಬೇಡಣ್ಣ,
ಆ ಏನು ಆಸೆ ಅಲ್ಲ ನಿನಗೆ? ಆಸೆ ದುರಾಸೆ ಬಲೆ ಇದೆಯಲ್ಲ, ಹಾ ತಾನೇ?
ಏ ಇಲ್ಲ
ಐವತ್ತು ರೂಪಾಯಿ ಕೊಡಿ ಅಂದ್ರೆ ಕೊಡಲ್ಲ, ತಗೋ ಅಂದ್ರೆ ತಗೊಂಡ್ಬಿಡ್ತೀಯಲ್ಲ.
ಇಲ್ಲ ಅಣ್ಣ, ನನ್ನ ಹತ್ರ ಇದ್ರೆ ತಗೊಂಬಿಡಣ.
ಸುಮ್ಮನೆ ಇರೋ. ಏಯ್, ಇವಾಗ ಇದ್ರಲ್ಲಿ ಇಲ್ಲ ಅನ್ಬಿಡು.
ದೇವ್ರು ನನ್ನ ಹತ್ರ ತಾಯಣ್ಣ. ನಾನು ಈ ಫೋನ್ ಪೇಲಿ ಒಂದು ರೂಪಾಯಿ ಇಲ್ಲ ಅಣ್ಣ, ಬೇಕಾದ್ರೆ ಚೆಕ್ ಮಾಡೋಣ.
ನಿಜ? ಇದ್ಯಾರಿದು?
ನಮ್ಮದೇ ಅಣ್ಣ.
ಏ ಹೌದೇನೋ? ನೋಡು, ಅಲ್ಲೆಲ್ಲ ಆ ಸೈಡೆಲ್ಲ ನೋಡು, ಆ ಕಡೆ ಎಲ್ಲ ಬಿದ್ದಿತ್ತು.
ಏ, ಇವ್ನ ಯಾವನ ಸೆಡೆ ನನ್ ಮಗ?
ಇದು ಯಾರು ಬರೆದ ಕಥೆಯು?
ಮೊಬೈಲ್ ಬೇಡ, ಮೊಬೈಲ್ ಬೇಡ.
ಕೊಟ್ಟರೆ ಕೊಡೋಣ, ದುಡೋತೀನಿ ಅದು
ಏನ್ ಕೆಲಸ ಮಾಡೋದು?
ಗಾರೆ ಕೆಲಸ.
ಗಾರೆ ಕೆಲಸ. ಏ ಎಲ್ಲ ಮೊಬೈಲ್ ಕಿತ್ಕೊಂಡು ಹೋದ್ರೆ ಓಡಾಕ್ತಾರೆ, ನೀನ್ ಯಾಕೆ ಹಿಂಗೆ ನಿನ್ಕೊಂಡೇ ಇದ್ದೆ?
ಇದೇನು ಮಾಡೋದ?
ಭಯ ಬದಿಲ್ಲಪ್ಪ, ಭಯ ಪಡ್ತಿದ್ಯಾ? ಏ ನಮ್ ಕನ್ನಡದವನ್ ಕಣಯ್ಯ ನೀನು. ನಮ್ ಕನ್ನಡದವರು ಎಲ್ಲೆಲ್ಲಿ ಬದುಕ್ತಾರೆ ಗೊತ್ತಾ, ಹೆಂಗ್ ಹೆಂಗ್ ಹೋಗಿ. ನೀನ್ ಯಾಕೆ ಹಿಂಗೆ? ಅದು ಕರ್ನಾಟಕದಲ್ಲೇ ಎದುರ್ತಾ ಇದೆಯಾ? ಹಾ, ಕನ್ನಡಿಗ ಕರ್ನಾಟಕದಲ್ಲೆಲ್ಲ ಎಲ್ಲೋದ್ರೂ ಎದುರ್ಬಾರ್ದು. ನೀನೇನು ಹಿಂಗೆ ಎದುರ್ತಾ ಇದೆಯಾ? ಹೆಂಗ್ ಗೊತ್ತಾ ಇರ್ಬೇಕು? ನೆಲ ಗುದ್ದಿ ನೀರ್ ತೆಗಿಬೇಕು.
ನೀರು ತೆಗಿಬೇಕು,
ನೆಲ ಗುದ್ದಿ ಏನ್ ಮಾಡ್ಬೇಕು?
ನೀರು
ನೀರ್ ತೆಗಿಬೇಕಲ್ಲ. ಒಂದು ಹಾಯ್ ಮಾಡು, ಹೇಳು ತರ್ಲೆ ನನ್ನ ಮಕ್ಳ ಚಾನಲ್ಗೆ.
ಶರಣಾಲ ಮತ್ತು ತಾಯಿಗೆ
ಏ ಚ ಚಂದ್ರ ನನ್ನ ಮಕ್ಳ ಚಾನಲ್ಗೆ ಅಲ್ಲ, ಏ ಚ ಚಂದ್ರ ನನ್ನ ಮಕ್ಳ ಚಾನಲ್ಗೆ ಅಲ್ಲ, ತರ್ಲೆ ನನ್ನ ಮಕ್ಳ ಚಾನಲ್ಗೆ.
ಶರಣಾಲ ತರ್ನೆ ನನ್ನ ಮಕ್ಕಳ ಚಾನಲ್ಗೆ.
ತರ್ಲೆ ನನ್ನ ಮಕ್ಳ ಚಾನಲ್ಗೆ.
ತರ್ನೆ ನನ್ನ ಮಕ್ಕಳ ಚಾನಲ್ಗೆ.
ತರ್ಲೆ ನನ್ನ ಮಕ್ಳ ಚಾನಲ್ಗೆ.
ತರ್ನೆ ನನ್ನ ಮಕ್ಕಳ ಚಾನಲ್ಗೆ.
ಚಂದ್ರ ಅಲ್ಲಪ್ಪ, ತರ್ಲೆ ನನ್ನ ಮಕ್ಳ ಚಾನಲ್.
ತರ್ಲೆ ತರ್ಲೆ ನನ್ನ ಮಕ್ಕಳಿಗೆ.
ತರ್ಲೆ ನನ್ನ ಮಕ್ಳ ಚಾನಲ್ಗೆ.
ತರ್ಲೆ ನನ್ನ ಮಕ್ಕಳ ಚಾನಲ್ಗೆ.
ತರ್ಲೆ ನನ್ನ ಮಕ್ಳ ಚ ತರ್ಲೆ ನನ್ನ ಮಕ್ಳ ಚಾನಲ್ಗೆ.
ತರ್ಲೆ ನನ್ನ ಮಕ್ಕಳ ಚಾನಲ್ಗೆ.
ಹಾ, ತರ್ಲೆ ನನ್ನ ಮಕ್ಕಳು ಚಾನಲ್ಗೆ.
ತರ್ಲೆ ನನ್ನ
ಇಲ್ಲಿ ತರ್ಲೆ ನನ್ನ ಮಕ್ಕಳ ಚಾನಲ್ಗೆ
ತರ್ಲೆ ನನ್ನ ಮಕ್ಕಳ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ. ಏನು ಮಾಡಿ?
ಸಬ್ಸ್ಕ್ರೈಬ್ ಮಾಡಿ.
ಸಬ್ಸಾರ್ ಮಾಡಿ.
ಸಬ್ಸಾರ್ ಮಾಡಿ.
ಸಬ್ಸಾರ್ ಮಾಡಿ. ನೀವು ಸಬ್ಸಾರ್ ತಿಂತೀರಾ?
ತಿಂತೀವಿ, ಮುದ್ದೆ ತಿಂತೀವಿ.
ಮುದ್ದೆ ಸೂಪರ್. ಕೊಪ್ಪಳದಲ್ಲಿ ಯಾರಾದರೂ ನೋಡ್ತಾ ಇದ್ರೆ ಇವ್ರನ್ನ ನೋಡಿ, ಮೊಬೈಲ್ ಕಿತ್ಕೊಂಡು ಹೋದ್ರು ಏನು ರಿಯಾಕ್ಷನ್ ಇಲ್ಲ. ಇಲ್ಲಿ ನೋಡಿ, ಮೊಬೈಲ್ ಕಿತ್ಕೊಂಡು ಹೋದ್ರು ಅಮರನಾದಳು ಓಬವ್ವ, ಮೊಬೈಲ್ ಕಿತ್ಕೊಂಡು ಓಡೋದ,
ಅಮರಳಾದಳು ಓಬವ್ವ.
ಮೊಬೈಲ್ ಕಿತ್ಕೊಂಡು ಓಡೋದ
ನಿಮ್ಗೆ ಹೊಡಿರಿ ಚಪ್ಪಾಳೆ ಹೊಡಿರಿ, ಇದು ನಮ್ ದೇಶ ಅಂದ್ರೆ.
ತಾನೇ? ಹೆದರ್ಬೇಡ, ನಮ್ಮ ಕನ್ನಡಿಗರು ನೀವು, ಸರಿನಾ? ವಿಶಾಲ ಹೃದಯ ಹೃದಯದವರು. ಹಾಗಂತ ನಿಂತರ ಮೊಬೈಲ್ ಕೊಟ್ಟು ಬೇರೆಯವರೆಲ್ಲ ಹೋದ್ರೆ ಅಯ್ಯಯ್ಯೋ ಈಗ ಆಲ್ರೆಡಿ ನಾನು ಹಿಂಗೆ ಹಿಂಗೆ ಹೊಡ್ಸ್ಕೊಂತ ಇದ್ದೀರಿ, ಆಲ್ರೆಡಿ ಹೊಡ್ಸ್ಕೊ, ಇನ್ನೂ ಸರಿಯಾಗಿ ಹೊಡ್ಸ್ಕೊತೀರಿ, ಸರಿನಾ? ಡ್ಯೂಟಿ ಇಲ್ಲ?
ಇಲ್ಲ, ನಾನು ಕೆಲ್ಸಕ್ಕೆ ಹೋಗಿದ್ದೇನೆ, ಬಂದೆ ಮನೆಗೆ.
ಇಲ್ಲಣ್ಣ, ಕೆಲ್ಸಕ್ಕೆ ಹೋಗಿದ್ದಣ್ಣ, ಬಂದಿದ್ದೀನಣ್ಣ. ಚೆನ್ನಾಗಿದ್ದಲ್ಲ?
ಹಾಂ.
ಇಲ್ಲಣ್ಣ, ಕೆಲ್ಸಕ್ಕೆ ಹೋಗಿದ್ದೆ. ತರಲೆ ನನ್ನ ಮಕ್ಳ ಚಾನಲ್ಗೆ. ಸರಿ.